Sheikh Hasina ಯಾವುದೇ ದೇಶದಲ್ಲಿ ಆಂತರಿಕ ದಂಗೆಯಾಗಿ ಆ ಸರ್ಕಾರದ ಮುಖ್ಯಸ್ಥನನ್ನು ತೆಗೆದಾಗ ಅವರಿಗೊಂದು ಕೊನೆ ಭಾಷಣ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಲಾಗತ್ತೆ. ಹಾಗೆ sheikh hasina ಭಾಷಣವನ್ನು ಸಿದ್ಧ ಮಾಡಿಕೊಂಡಿದ್ರು. ಆದರೆ ಅಲ್ಲಿನ ಸೇನೆ ನಲವತ್ತೈದು ನಿಮಿಷದಲ್ಲಿ ರಾಜೀನಾಮೆ ಕೊಟ್ಟು ದೇಶ ಬಿಟ್ಟೋಗಿ ಅಂತ ಖಡಕ್ ಎಚ್ಚರಿಕೆ ಕೊಟ್ಟಿತ್ತು. ಅದರಂತೆ ಭಾಷಣ ಮಾಡೋದಕ್ಕೆ ಆಗಿರಲಿಲ್ಲ. ಅವತ್ತು ಈ ಸುದ್ದಿಯನ್ನು ಎಲ್ಲ ಮಾಧ್ಯಮಗಳು ಕೂಡ ಪ್ರಸಾರ ಮಾಡಿದ್ವು, sheikh hasina ಅವರ ಭಾಷಣಕ್ಕೆ ಸೇನೆ ಅವಕಾಶ ಕೊಟ್ಟಿಲ್ಲ ಅಂತ. ಈಗ ಆ ಸಿದ್ಧಪಡಿಸಲಾದಂತಹ ಭಾಷಣದಲ್ಲಿ ಏನಿತ್ತು, ಏನು ಹೇಳೋದಕ್ಕೆ ಹೊರಟಿದ್ರು sheikh hasina ಅನ್ನುವ ವಿಚಾರ ಇದೆ. ಒಂದು ನೇರವಾದಂತಹ ಆರೋಪವನ್ನು ಅವರು ಅಮೆರಿಕದ ವಿರುದ್ಧ ಮಾಡ್ತಾರೆ. ಬಾಂಗ್ಲಾದೇಶದ ಅಂತರ್ಯುದ್ಧಕ್ಕೆ ಅಮೆರಿಕದ ಹಸ್ತಕ್ಷೇಪ ನೇರವಾದ ಕಾರಣ ಇದೆ ಅಂತ ಉಲ್ಲೇಖ ಮಾಡ್ತಾರೆ. ಅಮೆರಿಕದಲ್ಲಿ ಬಾಂಗ್ಲಾದೇಶಕ್ಕೆ ಅಮೆರಿಕ ಅಮೆರಿಕಕ್ಕೆ ಬಾಂಗ್ಲಾದೇಶದಲ್ಲಿ ಸೇನಾ ನೆಲೆಗೆ ನಾನು ಜಾಗ ಕೊಟ್ಟಿದ್ರೆ ಅಧಿಕಾರದಲ್ಲಿ ನಾನು ಮುಂದುವರಿತಾ ಇದ್ದೆ. ಅವರಿಗೆ ಅಂದರೆ ಅಮೆರಿಕಕ್ಕೆ ಸೆಂಟ್ ಮಾರ್ಟಿನ್ ದ್ವೀಪದಲ್ಲಿ ಸೇನಾ ನೆಲೆ ಕೊಟ್ಟಿದ್ರೆ ನನ್ನ ಅಧಿಕಾರ ಉಳಿತಾ ಇತ್ತು. ಆದರೆ ಬಾಂಗ್ಲಾದೇಶದ ಸಾರ್ವಭೌಮತ್ವವನ್ನು ಅಮೆರಿಕದ ಮುಂದೆ ಶರಣಾಗಿಸೋದು ನನಗಿಷ್ಟ ಇರಲಿಲ್ಲ. ಇದು sheikh hasina ಅವರ ಮಾತು. ಅದಕ್ಕೋಸ್ಕರ ನಾನು ಅಮೆರಿಕದ ಬೇಡಿಕೆಗೆ ಒಪ್ಕೊಂಡಿರಲಿಲ್ಲ, ಒತ್ತಡಕ್ಕೆ ಮಣಿದಿರಲಿಲ್ಲ ಅಂತ sheikh hasina ಹೇಳ್ತಾರೆ. ನಾನು ಯಾಕೆ ರಾಜೀನಾಮೆ ಕೊಟ್ಟೆ ಅನ್ನೋದನ್ನು ಕೂಡ ಉಲ್ಲೇಖ ಮಾಡ್ತಾರೆ. ಸಾಲು ಸಾಲು ಶವಗಳ ರಾಶಿ ನೋಡಬಾರ್ದು ಅನ್ನುವ ಕಾರಣಕ್ಕಾಗಿ ನಾನು ರಾಜೀನಾಮೆ ಕೊಟ್ಟೆ. ವಿದ್ಯಾರ್ಥಿಗಳ ಹೆಣದ ಮೇಲೆ ಅಧಿಕಾರ ಹಿಡಿಯೋದಕ್ಕೆ ಬಾಂಗ್ಲಾದ ಪ್ರತಿಪಕ್ಷಗಳು ಬಯಸ್ತಿವೆ. ನಾನು ಮಾರಣ ಹೋಮಕ್ಕೆ ಅವಕಾಶ ನೀಡದೆ ರಾಜೀನಾಮೆ ನೀಡಿದ್ದೇನೆ. ಯಾಕೆ ದೇಶ ಬಿಟ್ಟೆ ಅನ್ನೋದಕ್ಕೂ sheikh hasina ಕಾರಣ ಕೊಡ್ತಾರೆ. ನಾನು ದೇಶದಲ್ಲೇ ಉಳಿಯುವ ನಿರ್ಧಾರ ಮಾಡಿದ್ದಿದ್ರೆ ಇನ್ನಷ್ಟು ಜೀವಗಳು ಬದು ಬದ್ ಬಲಿಯಾಗ್ತಾ ಇದ್ವು. ಪ್ರಧಾನಮಂತ್ರಿ ಸ್ಥಾನದಿಂದ ಕೆಳಗಿಳಿಯುವ ನನ್ನ ನಿರ್ಧಾರ ಸ್ವಂತದ್ದು. ದೇಶದಿಂದ ಹೊರಹೋಗುವ ಅತ್ಯಂತ ಕಠಿಣ ನಿರ್ಧಾರ ಮಾಡಿದ್ದೇನೆ. ಭರವಸೆ ಕಳೆದುಕೊಳ್ಳಬೇಡಿ, ನಾನಾದಷ್ಟು ಬೇಗ ದೇಶಕ್ಕೆ ವಾಪಸ್ಸಾಗ್ತೀನಿ. ಬಾಂಗ್ಲಾದೇಶದ ಜನರಿಗಾಗಿ ನನ್ನ ತಂದೆ, ಇಡೀ ಕುಟುಂಬ ಜೀವತ್ಯಾಗ ಮಾಡಿದೆ. ಇದು sheikh hasina ಅವರ ಕೊನೆಯ ಭಾಷಣದ ಕಂಟೆಂಟ್. sheikh hasina ರಾಜೀನಾಮೆ ಕೊಟ್ಟು ದೇಶ ತೊರೆದ ನಂತರ ಬಾಂಗ್ಲಾದೇಶದ ಮಾಧ್ಯಮಗಳಲ್ಲಿ ಪ್ರಸಾರವಾಗಿ ವಾಗಬೇಕಿದ್ದಂತಹ ಭಾಷಣ ಇದು. ಆದರೆ ಬಾಂಗ್ಲಾದೇಶದ ಸೇನೆ ಅದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.